ವಿದ್ಯಾರ್ಥಿಗಳೇ, ನಿಮಗೆ ಮ್ಯಾಥಮೆಟಿಕ್ಸು ಅಗ್ನಿವೀರರಾಗಲಿಕ್ಕೆ ತೊಂದರೆ ಮಾಡ್ತಿದ್ರೆ ಗ್ಲೋಬಲ್ ಎಜುಕೇಷನ್ ಬನಹಟ್ಟಿ ಆಯ್ಕೆ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಈಸಿ ಆಗ್ತೈತಿ. ಈ ವಿಡಿಯೋ ಪೂರ್ತಿ ನೋಡ್ರಿ, ಗೊತ್ತಾಗ್ತೈತಿ ನಿಮ್ಗೆ. ಓಕೆನಾ? ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಭಾಳ ಆರಾಮ್ಸೆ ಬಿಡಿಸ್ಕೊತ ಹೋಗೋಣ್ರಿ. ಈಗ ನೋಡ್ರಿ, ಮೂರ್ ಸಾವಿರದ ನಲವತ್ನಾಲ್ಕ ಡಿವಿಸಿಬಲ್ ಬೈ ಎದರಿಂದ ಡಿವಿಸಿಬಲ್ ಆಗ್ತೈತಿ ಅಂತ ಹೇಳಿ ಕ್ವಶನ್ ಕೇಳ್ಯಾರ. ಮೂರಲ್ಲೇ ಡಿವಿಸಿಬಲ್ ಅಂತಂದ್ರೆ ಸಮ್ ಚೆಕ್ ಮಾಡ್ಬೇಕು. ಮೂರದಲ್ಲೇ ಡಿವಿಸಿಬಿಲಿಟಿ ಚೆಕ್ ಮಾಡ್ಬೇಕಾದ್ರೆ ಸಮ್ ನಾಲ್ಕ ನಾಲ್ಕ ಎಂಟ, ಎಂಟ ಮೂರ ಹನ್ನೊಂದು ಆಕೈತಿ. ಹನ್ನೊಂದ ಮೂರ್ಲೆ ಡಿವೈಡ್ ಆಗಂಗಿಲ್ಲ. ಹಂಗಾರ ಮೂರ್ಲೆ ಡಿವೈಡ್ ಆಗ್ಲಿಕ್ಕಂದ್ರ ಆರ್ಲೇನು ಡಿವೈಡ್ ಆಗಂಗಿಲ್ಲ. ಐದರ್ಲೆ ಯಾಕೆ ಡಿವೈಡ್ ಆಗಂಗಿಲ್ಲ ಅಂದ್ರೆ ಲಾಸ್ಟಕ್ಕೆ ಐದರ ಇರಬೇಕು, ಜೀರೋರ ಇರಬೇಕು. ಐದರ್ಲೇನು ಡಿವೈಡ್ ಆಗಲ್ಲ ಅಂದ್ರೆ ಎದರ್ಲೆ ಡಿವೈಡ್ ಆಗ್ತೈತ್ರಿ? ನಾಲ್ಕರ್ಲೆ ಡಿವೈಡ್ ಆಗ್ತೈತಿ. ನಾಲ್ಕರ ಡಿವೈಡ್ ಆಗ್ಬೇಕಾದ್ರೆ last two digit must be divisible by four. ಓಕೆನಾ? ಲಾಸ್ಟ್ ಟೂ ಡಿಜಿಟ್ ನಾಲ್ಕರಿಂದ ಕಡತೋತಂದ್ರ ಅದು ಬೆಕ್ಕದ ಸಂಖ್ಯೆ ದೊಡ್ಡದಿರ್ಲ್ರಿ, ನಾಲ್ಕರಲ್ಲೇ ಕಡತ ಹೋಗ್ತೈತಿ. ಒಂದನೇ ಕ್ವಶನ್ ಕಂಪ್ಲೀಟ್. ಡಿವಿಸಿಬಿಲಿಟಿ ಟೆಸ್ಟ್ ಹೇಳೋ ಮುಂದಿದ್ ಗೊತ್ತಾಗ್ತೈತಿ. ನೆಕ್ಸ್ಟ್ ಈ ರೀತಿ ಕ್ವಶನ್ಸ್ ಬಂದಾಗ ಎಲ್ಲಾರು ಹಪಾಪಿ ಮಾಡೋದು ಬೇಡ. ಒಂದಿಷ್ಟು ಫಾರ್ಮುಲಾಸ್ ಅದಾವು, ಅಟ್ ಮಾಡ್ರೆ ಸಾಕ. ಅಂತದ್ರಾಗ ಒಂದು ಫಾರ್ಮುಲಾ ಇಲ್ಲಿ ಒಂದು ಕ್ವಶನ್ ಐತಿ ನೋಡ್ರಿ. A minus B bracket square formula ನಿಮ್ಗೆ ಗೊತ್ತಿರ್ಬೇಕು. A minus B bracket square is equal to A square plus B square minus two A B. ಓಕೆನಾ? ಎ ಮೈನಸ್ ಬಿ ಅಂದ್ರೆ ಎಟ್ ಕೊಟ್ಟಾನ? ಒಂದ್ ಕೊಟ್ಟಾನ, ಒಂದ್ ತಂದು ತುಂಬ್ರಿ, ಸ್ಕ್ವೇರ್ ಹಾಕ್ರಿ. A square plus B square ಅಂದ್ರೆ ಎಟ್ ಕೊಟ್ಟಾನ? ಎಂಬತ್ತೈದ. ಎಂಬತ್ತೈದು ತಂದು ತುಂಬ್ರಿ, ತುಂಬಿರೇನ್ ಎಂಬತ್ತೈದು. ಓಕೆ, ಮೈನಸ್ ಟು ಎ ಬಿಗೆ two A B, minus two A B ಈಚೆ ಕಡೆ ತೊಂಬರ್ನು, ಪ್ಲಸ್ ಒನ್ ಆಚೆ ಕಡೆ ಒಯ್ನು. ಮೈನಸ್ ಇದ್ದಿದ್ದು ಈಚೆ ಕಡೆ ಬಂದ್ರೆ ಪ್ಲಸ್ ಆಕೈತಿ, ಅಂದ್ರೆ ಪ್ಲಸ್ ಟು ಎ ಬಿ ಆಯ್ತು. ಎಂಬತ್ತೈದಕ್ಕೆ ಎಂಬತ್ತೈದ plus one square, one square means one, one ಆಚೆ ಕಡೆ ಹೋತಾರ ಮೈನಸ್ ಆಗ್ತೈತಿ. ಟು ಎ ಬಿಗೆ ಟು ಎ ಬಿ, ಎಂಬತ್ತೈದರಾಗ ಒಂದ್ ತೆಗೆದ್ರ ಎಂಬತ್ನಾಲ್ಕ. ಎ ಬಿ ನಮಗ್ ಬೇಕಾಗೈತಿ. ಎಂಬತ್ನಾಲ್ಕನ್ನ ಈಚೆ ಕಡೆ ಇಂಟು ಟೂ ಇದ್ದಿದ್ದು ಈ ಕಡೆ ಬಂದ್ರೆ ಡಿವೈಡೆಡ್ ಬೈ ಟೂ. ಎರಡು ಒಂದಲೇ ಎರಡು ನಾಲ್ಕಲೇ ಎರಡ ಎರಡ್ಲೆ, ಆನ್ಸರ್ ಫಾರ್ಟಿ ಟು. ಆನ್ಸರ್ ಏನಾಕೈತ್ರಿ? Forty two. ಈ ರೀತಿ ಬಿಡಿಸ್ಬೇಕು ನಾವ್ ಇದನ್ನ. ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದ್ ಗೊತ್ತಿಲ್ರಿ, ಪ್ಲಸ್ ಇದ್ದಿದ್ದು ಈಚುಕೊಂಡದಿಂದ ಆ ಕಡೆ ಹೋದ್ರ ಮೈನಸ್ ಆಕೈತಿ, ಮೈನಸ್ ಇದ್ದಿದ್ದು ಈಚ ಕಡೆ ಬಂದ್ರ ಪ್ಲಸ್ ಆಕೈತಿ. ಅದ ಇಂಟು ಇದ್ದಿದ್ದು ಆಚೆ ಕಡೆ ಹೋದ್ರ ಡಿವೈಡ್ ಆಕೈತಿ, ಡಿವೈಡ್ ಇದ್ದಿದ್ದು ಈಚೆ ಕಡೆ ಬಂದ್ರ ಇಂಟು ಆಕೈತಿ. ವಯಸ್ಸ ವರ್ಷ ಇದು ಗೊತ್ತಿರ್ಲಿ. ಮುಂದಿನ ಪಾಯಿಂಟ್ ಹೋಗೋಣ. Find the average. Average ಎಷ್ಟ್ ಆಕೈತಿ ಅಂತ ಕ್ವಶನ್ ಕೇಳ್ಯಾರ. ಭಾಳ ಆರಾಮ್ಸೆ ಬಿಡ್ಸುನು. ಆ ಅಟ್ಟದ್ರದ್ದು ಸಮ ಎಷ್ಟ್ ಆಗ್ತೈತ್ರಿ? ಎಂಬತ್ ಎಂಟೊಂದು. ಫಸ್ಟ್ ಏನ್ ಮಾಡೋನು, ನೀವು ಆರಾಮ್ಸೆ ಬರ್ಕೋರಿ ಉತ್ತರ. ಎಂಬತ್ತಾರು, ಎಂಬತ್ತೆಂಟು, ತೊಂಬತ್ತು, ಎಪ್ಪತ್ತೆರಡು, ಎಪ್ಪತ್ತಾರು, ಎಪ್ಪತ್ತ ನಾಲ್ಕು. ಆರ ನಾಲ್ಕ ಹತ್ತ, ಹನ್ನೆರಡ, ಇಪ್ಪತ್ತ, ಇಪ್ಪತ್ತಾರ.
ಎರಡ ಏಳ ಒಂಬತ್ತ, ಒಂಬತ್ತ ಏಳ ಹದಿನಾರ, ಹದಿನಾರ ಏಳ ಹದಿನಾರ ಏಳ ಇಪ್ಪತ್ತ್ಮೂರ, ಇಪ್ಪತ್ತ್ಮೂರ ಒಂಬತ್ತ ಮೂವತ್ತೆರಡ, ಮೂವತ್ತೆರಡ ಎಂಟ ನಲವತ್ತ, ನಲವತ್ತೆಂಟು. ಸೊ ನಾಲ್ಕುನೂರ ಎಂಬತ್ತಾರು ಆತು. ಎಷ್ಟೈತ್ರಿ? ನಾಲ್ಕುನೂರ ಎಂಬತ್ತಾರು. ನಾಲ್ಕುನೂರ ಎಂಬತ್ತಾರ ಸಮ್ ಡಿವೈಡೆಡ್ ಬೈ ನಂಬರ್ ಅಂದ್ರೆ sum average is equal to sum divided by number. ಅಂದ್ರೆ ಎವರೇಜ್ ತೆಗಿಬೇಕಾರೆ ಮ್ಯಾಲ್ ಸಮ್ ಇಡ್ಬೇಕು, ಕೆಳಗೆ ಎಷ್ಟು ಅದಾವ ಅಟ್ರಲ್ಲಿ ಡಿವೈಡ್ ಮಾಡ್ಬೇಕು. One two three four five six, ಆರ್ಲೆ ಕಟ್ತಾ ಹೊಡಿನು. ಆರು ಒಂದ್ಲೆ ಆರ, ಆರ್ ಎಂಟು ನಲವತ್ತೆಂಟು, ಆರು ಒಂದ್ಲೆ ಆರು, ಆನ್ಸರ್ ಏಯ್ಟಿ ಒನ್. ನೋಡ್ರಿ ಎಷ್ಟು ಆರಾಮ್ಶ ಐತಿ. ಫಸ್ಟ್ ಕೂಡ್ಸಾಕರ ಬರ್ಬೇಕು ನಿಮಗೆ. ಹಿಂಗೆ ಕೂಡ್ಸೋದು ಒಂದ್ ಸ್ವಲ್ಪ ಟೈಮ್ ತಗೋತೈತಿ. ಇನ್ನ ಕ್ಯಾಲ್ಕುಲೇಷನ್ ಸ್ಪೀಡ್ ಆಗ್ಬೇಕಂತಂದ್ರೆ ಯೂನಿಟ್ ಡಿಜಿಟ್ ಮಾಡ್ಬೇಕು. ನಾವು ಏನ್ ಮಾಡ್ಬೇಕ್ರಿ? ಯೂನಿಟ್ ಡಿಜಿಟ್ ಮಾಡ್ಬೇಕು. ಯೂನಿಟ್ ಡಿಜಿಟ್ ಮಾಡಿದಾಗ ಆರ ನಾಲ್ಕ ಹತ್ತ, ಹತ್ತ ಎರಡು ಹನ್ನೆರಡು, ಹನ್ನೆರಡು ಎಂಟ ಇಪ್ಪತ್ತ, ಇಪ್ಪತ್ತಾರು ಅಂದ್ರ ಆರು ಇಲ್ಲಿ ಬರಿಬೇಕು, ಆರ ಇಲ್ಲಿ ಬರಿನು, ಎರಡು ಕೈಲ ಬತ್. ಏಳ ಏಳ ಹದಿನಾಲ್ಕ, ಹದಿನಾಲ್ಕ ಏಳ ಇಪ್ಪತ್ತೊಂದ, ಇಪ್ಪತ್ತೊಂದ ಒಂಬತ್ತ ಮೂವತ್ತ, ಮೂವತ್ತೆಂಟ, ಮೂವತ್ತೆಂಟಕ್ಕ ಮೂವತ್ತೆಂಟಕ್ಕ ಎಂಟು ಕೂಡಿಸ್ರ ನಲವತ್ತ ಆರು ಆಗ್ತೈತಿ. ಸೊ ಟೋಟಲ್ ಸಮ್ ಏನಾಗ್ತೈತ್ರಿ? Forty eight. ಇದೊಂದು ಎರಡು ಕೂಡಿಸಿರಿ ನಲವತ್ತಾರು ಆಯ್ತು. ನಲವತ್ತಾರು ಇದೊಂದು ಕೈಲಾಗ ಕೂಡಿಸಿರಿ ನಲವತ್ತೆಂಟು. ಸೊ ನಾಲ್ಕುನೂರ ಎಂಬತ್ತಾರು ಡಿವೈಡೆಡ್ ಬೈ ಎಸ್ದವ್ರು ಒಂದು ಎರಡು ಮೂರು ನಾಲ್ಕು ಐದು ಆರು, ಆರಲ್ಲೇ ಕಟ್ತಾ ಹೊಡ್ರಿ. ಆರು ಒಂದ್ಲೆ ಆರ್ ಎಂಟು ನಲವತ್ತೆಂಟು, ಆರು ಒಂದ್ಲೆ ಆರು. ನೋಡ್ರಿ ಇವಷ್ಟು ಕೂಡಿಸಿರಂದ್ರ ಏನ್ ಬತ್ತು? ಇಪ್ಪತ್ತಾರು ಬತ್ತು. ಆರು ಇಲ್ಲಿ ಬರ್ದ್ರಿ, ಎರಡು ಕೈಲಾಗ ಕೊಟ್ರಿ. ನೆಕ್ಸ್ಟ್ ಇವಟ್ಟು ಕೂಡಿಸಿರಿ ಅಂತಂದ್ರ ನಲವತ್ತಾರು ಆತು. ಇದೊಂದು ಕೈಲಾಗ ಕೂಡಿಸಿದ್ರೆ ನಲವತ್ತೆಂಟು ಆತು. ಕಡ್ತಾ ಹೊಡೆದ್ರಿ ಅಂದ್ರೆ ಎಂಬತ್ತೊಂದು ಆಯ್ತು. ಐಡಿಯಾ ಬತ್ತಾ ಹೇಳಿದ್ದು. ಮುಂದಿನ ಪ್ರಶ್ನೆಗೆ ಹೋಗೋಣ. Average is equal to sum divided by number. ಮುಂದಿನ ಪ್ರಶ್ನೆ. The H C F and L C M of two numbers are four into four and two hundred eighty eight. One number is thirty two. Find the second number. ಇದು ನೆನ್ಪಿಟ್ಕೊಳಕ ಒಂದು formula L C M into H C F is equal to first number into second number. ಹೇಳ್ರಿ ಒಂದ್ಸರಿ. L C M into H C F is equal to first number into second number. L C M ಎಟ್ ಕೊಟ್ಟಾನ? ಎರಡು ನೂರ ಎಂಬತ್ತೆಂಟು ಕೊಟ್ಟಾನ. ಎಚ್ ಸಿ ಎಫ್ ಎಟ್ ಕೊಟ್ಟಾನ? ನಾಲ್ಕು ಕೊಟ್ಟಾನ. ಫಸ್ಟ್ ನಂಬರ್ ಎಟ್ ಕೊಟ್ಟಾನ? ಮೂವತ್ತೆರಡು ಕೊಟ್ಟಾನ. ನಮಗ ಏನ್ ಬೇಕಾಗೈತಿ? ಸೆಕೆಂಡ್ ನಂಬರ್ ಬೇಕಾಗೈತಿ. ನಾಲ್ಕು ಒಂದ್ಲೆ ಈಚೆಗಡೆ ಇಂಟು ಈಚೆಗಡೆ ಇಂಟು ಅಂದ್ರೆ ಮೇಲ್ನು ಮೇಲ್ನು ಕಟ್ತಾ ಹೊಡಿಬೋದು, ತೆಳಗಿನ ತೆಳಗಿನ ಕಟ್ತಾ ಹೊಡಿಬೋದು. ನೀವು ಮುಂದ್ ಬಂದು ಹೊಡೆದ್ರೆ ಅಂದ್ರೆ ಫೇಲ್ ಆಗ್ತೈತಿ, ಟೈಮ್ ಜಾಸ್ತಿ ತಗೋತೈತಿ. ನಾಲ್ಕು ಒಂದ್ಲೆ ನಾಲ್ಕು ಎಂಟ್ಲೆ, ಎಂಟು ಒಂದ್ಲೆ ಎಂಟು ಮೂರ್ ಇಪ್ಪತ್ನಾಲ್ಕು, ಹಾ, ಎಂಟು ಮೂರು ಇಪ್ಪತ್ನಾಲ್ಕ, ನಾಲ್ಕು ಉಳಿತು, ಎಂಟಾರ್ ನಲವತ್ತೆಂಟು. ಸೊ ಮೂವತ್ತಾರು ಆನ್ಸರ್ ತರ್ಟಿ ಸಿಕ್ಸ್. ಓಕೆ, ಕಡ್ತಾ ಹೊಡಿಬೇಕು. ಈಚೆಗಡೆ ಇಂಟು ಇದ್ದಿದ್ದು ಈ ಕಡೆ ಬಂದ್ರೆ ಡಿವೈಡ್ ಆಕೈತಿ. ಆ ನಂತರ ಇಲ್ಲೇ ಇಲ್ಲೇ ಕಡ್ತಾ ಹೊಡಿಬೋದಲ್ಲ, ಇದನ್ನ ಬಂದು ಡಿವೈಡ್ ಮಾಡ್ಬೋದಲ್ಲ, ಡೈರೆಕ್ಟ್ ನಾ ಕಡ್ತಾ ಹೊಡಿತೀನಿ. ಹೇಳೇನ, ಈಚೆಗಡೆ ಇಂಟು ಈಚೆಗಡೆ ಇಂಟು ಈಕ್ವಲ್ ಟು ಆಚೆಗಡೆ ಈಚೆಗಡೆ ಇಂಟು ಇತ್ತಂದ್ರೆ ಮೇಲಿನ ಮೇಲೆ ಕಡ್ತಾ ಹೋಗ್ತಾವು, ಕೆಳಗಿನ ಕೆಳಗೆ ಕಡ್ತಾ ಹೋಗ್ತಾವು. ಹಾಗಾಗಿ ನಮ್ಮ ಆನ್ಸರ್ ಮೂವತ್ತಾರು. ಮುಂದಿನ ಪ್ರಶ್ನೆ, if the length and breadth and total surface area of the cuboid are fifteen centimeter, ten centimeter, one thousand three hundred centimeter, then its height is. ಅದ್ರ ಹೈಟ್ ಎಷ್ಟಾಕೈತಿ ಕೇಳ್ಯಾರ. ಒಂದೇದ್ ಏನ್ ಕೊಟ್ಟಾರ? ಲೆಂಗ್ತ್ ಕೊಟ್ಟಾರ, ಬ್ರೆಡ್ತ್ ಕೊಟ್ಟಾರ, total surface area of cuboid ಕೊಟ್ಟಾರ. ಏನ್ ಕೊಟ್ಟಾರ್ರಿ? Total surface area of cuboid. Total surface area of cuboid ಅಂತಂದ್ರ ಫಾರ್ಮುಲಾ ಏನೈತಪ್ಪ ಅಂದ್ರ two into L B plus B H plus H L. ಹಿಂಗಂದ್ರ ಒಂದ್ ಸಾವಿರದ ಮುನ್ನೂರು ಕೊಟ್ಟಾರ ಅವ್ರು, ಹೌದಾ? ಇಲ್ಲಿ ಎಲ್ ಅಂದ್ರೆ ಎಟ್ಟೈತಿ? ಹದಿನೈದು ಐತಿ. ಬಿ ಅಂದ್ರೆ ಎಟ್ಟೈತಿ? ಹತ್ತೈತಿ. ಅದನ್ನ ಯೂಸ್ ಮಾಡ್ಕೊಂಡು ನಾವು ಬಿಡಿಸೋಣ. ಟೂ ಕ ಟೂ. ಎಲ್ ಬಿ ಅಂದ್ರೆ ಇವೆರಡು ಇಂಟು ಮಾಡ್ಬೇಕು. ಹದಿನೈದು ಇಂಟು ಹತ್ತು ಮಾಡ್ರೆ ಒಂದ್ ನೂರ ಐವತ್ತು. ಪ್ಲಸ್ ಬಿ ಅಂದ್ರೆ ಹತ್ತೈತಿ, ಎಚ್ ಅಂದ್ರೆ ಗೊತ್ತಿಲ್ಲ, ಹತ್ತು ಎಚ್ ಬರೀತೀನಿ. ಎಚ್ ಅಂದ್ರ ಹತ್ತೈತಿ, ಎಲ್ ಅಂದ್ರ ಹದಿನೈದು ಐತಿ. ಸಾರಿ, ಎಚ್ ಅಂದ್ರ ಗೊತ್ತಿಲ್ಲ, ಎಚ್ ಅಂದ್ರ ಗೊತ್ತಿಲ್ಲ, ಬಟ್ ಎಲ್ ಅಂದ್ರ ಗೊತ್ತೈತಿ ಹದಿನೈದು. ಹದಿನೈದು ಇಲ್ಲಿ ತುಂಬ್ತದೆ. ಸೊ ಒಂದ್ ಸಾವಿರದ ಮುನ್ನೂರಕ್ಕೆ ಒಂದ್ ಸಾವಿರದ ಮುನ್ನೂರು ಬರ್ದೇನಿ. ನೆಕ್ಸ್ಟ್ ಏನ್ ಆಕೈತಿ ನೋಡ್ರಿ, ಈ ಇಂಟು ಟೂ ಇದ್ದಿದ್ ಈ ಕಡೆ ಹೋದ್ರೆ ಡಿವೈಡೆಡ್ ಬೈ ಟೂ ಆತು. ಒಂದ್ ಸಾವಿರದ ಮೂರ್ನೂರನ್ನ ಎರಡರಲ್ಲೇ ಕಡ್ತಾ ಹೊಡಿನು, ಎರಡು ಒಂದ್ಲೆ ಎರಡು ಆರ್ಲೆ ಹನ್ನೆರಡ, ಎರಡು ಐದ್ಲೆ ಇದೊಂದು ಜೀರೋ. ನೆಕ್ಸ್ಟ್ ಏನಾತ್ ನೋಡ್ರಿ, ಇದ ನೂರ ಐವತ್ತು ಪ್ಲಸ್ ಹತ್ತು ಎಚ್ ಹದಿನೈದು ಎಚ್ ಇಪ್ಪತ್ತೈದು ಎಚ್ ಆತು. ಸೊ ಇಪ್ಪತ್ತೈದು ಎಚ್ ಇಪ್ಪತ್ತೈದಲ್ಲ, ಈಗ ಸದ್ಯಕ್ಕಿನ್ನ ಕೂಡ್ಸಿಲ್ಲ ನಾ. ಹತ್ತು ಎಚ್ ಹದಿನೈದು ಎಚ್ ಎರಡು ಕೂಡಿಸಿ ರೇಟ್ ಆಕೈತಿ. ಹದಿನೈದು ಎಚ್ಗಳದಾವು, ಹತ್ತು ಎಚ್ಗಳದಾವು, ಎರಡು ಕೂಡಿಸಿ ರೇಟ್ ಇಪ್ಪತ್ತೈದು ಎಚ್. ಹಂಗಾರ ಇಪ್ಪತ್ತೈದು ಎಚ್ ಈಕ್ವಲ್ ಟು ಆರ್ನೂರ ಐವತ್ತು ಮೈನಸ್ ಒಂದ್ನೂರ ಐವತ್ತು ಪ್ಲಸ್ ನೂರ ಐವತ್ತು ಇದ್ದಿದ್ದು ಆಚೆ ಕಡೆ ಹೋದ್ರೆ ಮೈನಸ್ ಒಂದ್ನೂರ ಐವತ್ತ. ಇಪ್ಪತ್ತೈದು ಎಚ್ ಹೆಂಗೈತೆ ಹಂಗ ಇಲ್ರಿ. ಆರ್ನೂರ ಐವತ್ತರಾಗ ನೂರ ಐವತ್ತು ತೆಗೆದ್ರ ಐದ್ನೂರು ಉಳಿತು. ಸೊ ಎಚ್ ಬೇಕಾಗಿತ್ತು ನಮ್ಗೆ. ಐದ್ನೂರು ಡಿವೈಡೆಡ್ ಬೈ ಇಪ್ಪತ್ತೈದು, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಎರಡ್ಲೆ ಇದೊಂದು ಜೀರೋ. ಸೊ ಆನ್ಸರ ಇಪ್ಪತ್ತು ಸೆಂಟಿಮೀಟರ್ ಬರ್ತಿತ್ತು. ಆನ್ಸರ್ ಎಷ್ಟು ಬರ್ತೈತ್ರಿ? ಇಪ್ಪತ್ತು ಸೆಂಟಿಮೀಟರ್. ಈ ರೀತಿ ಸಾಲ್ವ್ ಮಾಡ್ರಿ ಅಂತಂದ್ರೆ ನೀವು ಸಕ್ಸಸ್ ಆಗ್ತೀರಿ. ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗುಣ್ರಿ. ಮುಂದಿನ ಪ್ರಶ್ನೆ ಆರಾಮ್ಸೆ ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನ್ರಿ. The length breadth total surface area of the cuboid. Cuboid ಅಂದ್ರೆ length into breadth into height. ಹೇಳ್ರಿ ಒಂದ್ಸರಿ, length into breadth into height. ಇದಕ್ಕ ಕ್ಯೂಬಾಯ್ಡ್ ಅಂತಾರ. ಏನಂತಾರ? ಕ್ಯೂಬಾಯ್ಡ್. ಅದ್ರ ಟೋಟಲ್ ಸರ್ಫೇಸ್ ಏರಿಯಾ ಏನೈತಿ ನೋಡ್ರಿ, two into L B plus B H plus H L. Two into L B plus B H plus H L. ಇದು ಏನಪ್ಪಾ ಅಂದ್ರೆ total surface area of the cuboid. ಈ ರೀತಿ ಇದನ್ನ ಸಾಲ್ವ್ ಮಾಡಿದ್ವು ಅಂತಂದ್ರೆ ಈಗ ನಮಗ ಇಪ್ಪತ್ತು ಸೆಂಟಿಮೀಟರ್ ಹೈಟ್ ಸಿಗ್ತೈತಿ. ಮುಂದಿನ ಪ್ರಶ್ನೆ, the average of the three numbers is twenty seven. The second is three times the first and third is five times the first. ಈಗ ಸದ್ಯಕ್ಕೆ ನೋಡ್ರಿ, the average of three numbers is twenty seven ಅಂದ್ರ ಒಂದು ಮೂರ್ ನಂಬರ್ ಅದಾವ, ಇಲ್ಲೊಂದೈತಿ, ಇಲ್ಲೊಂದೈತಿ, ಇಲ್ಲೊಂದೈತಿ. ಅದ್ರ ಎವರೇಜ್ ಎಷ್ಟೈತಿ ಅಂದ್ರೆ ಟ್ವೆಂಟಿ ಸೆವೆನ್ ಐತಿ. ನಡಬರ್ಕಿಂದ ಬರಿಬೇಕು. ಇದು ಸೆಕೆಂಡ್, ಇದು ತ್ರೀ ಟೈಮ್ಸ್ ಐತೆ. ಸೆಕೆಂಡ್ ಇದ್ದಿದ್ದು ತ್ರೀ ಟೈಮ್ಸ್ ಅಂದ್ರೆ ಇದನ್ನ ಮೂರಲ್ಲೇ ಕಟ್ತಾ ಹೊಡೆದ್ರೆ ಎಷ್ಟು ಬರ್ತೈತಿ? ಒಂಬತ್ತು ಬರ್ತೈತಿ. ಥರ್ಡ್ ಇದ್ದಿದ್ದು ಫೈವ್ ಟೈಮ್ಸ್, ಥರ್ಡ್ ಇದ್ದಿದ್ದು ಎಟ್ಟ? ಫೈವ್ ಟೈಮ್ಸ್, ಫಸ್ಟ್ಕಿಂತ ಐದು ಪಟ್ಟು ಹೆಚ್ಚಿರ್ತೈತಿ. ಒಂಬತ್ತೈದು ನಲವತ್ತೈದು. ನೋಡ್ರಿ, ಸೆಕೆಂಡ್ ಇದ್ದಿದ ಫಸ್ಟ್ಕಿಂತ ತ್ರೀ ಟೈಮ್ಸ್, ಥರ್ಡ್ ಥರ್ಡ್ ಇದ್ದಿದ್ದು ಫಸ್ಟ್ ಇದ್ದಿದ್ದಕ್ಕ ಫೈವ್ ಟೈಮ್ಸ್ ಐತೆ. ಹಂಗಾರೆ ಇವ್ರನ್ನ ಕಣ್ಣು ಹೆಂಗ್ ಹಿಡ್ಕೊಳ್ಳೋದು? ಅವ್ರು ಹೇಳ್ಯಾರ ಟ್ವೆಂಟಿ ಸೆವೆನ್ ಅನ್ನೋದು average of the three numbers. ಮೂರ್ ನಂಬರ್ಸ್ ಅದಾವು, ಮೂರ್ ನಂಬರ್ಸ್ ಅಂದ್ರೆ ಎವರೇಜ್ ಯಾವನಂತೂ ನಡಬರ್ಕ್ ಇರ್ತೈತಿ. ಟ್ವೆಂಟಿ ಸೆವೆನ್ ಫಸ್ಟ್ಕಿಂತ ತ್ರೀ ಟೈಮ್ಸ್ ಸೆಕೆಂಡ್ ಐತೈತ. ಇಲ್ಲಿ ಹೇಳ್ಯಾರ ನೋಡ್ರಿ, the second is the second is the three times the first, ಒಂದೇದ್ರಕ್ಕಿಂತ ಮೂರ್ ಪಟ್ಟು ಹೆಚ್ಚೈತೈತ. Next third number is third number is third number is five times the first, ಒಂಬತ್ತಕ್ಕಿಂತ ಐದು ಪಟ್ಟು ಹೆಚ್ಚೈತೆ. ಒಂಬತ್ತೈದು ನಲವತ್ತೈದು. Answer nine twenty seven forty five. Is it clear? ಮುಂದಿನ ಪ್ರಶ್ನೆ, find the simple interest for nine months on the principal amount of nineteen thousand eight hundred at six percent rate of interest per annum. Simple interest is equal to, first formula, simple interest is equal to P T R upon hundred. ಹೇಳ್ರಿ ಒಂದ್ಸರಿ, simple interest is equal to P T R upon hundred. Principal ಎಷ್ಟೈತಿ? ಹತ್ತೊಂಬತ್ತು ಸಾವಿರದ ಎಂಟುನೂರು ಐತಿ. ಓಕೆನಾ? ಟೈಮ್ ಏನೈತಿ? Nine months. Nine month ಇರೋದ್ರಿಂದ ಇಯರ್ ಕನ್ವರ್ಟ್ ಮಾಡಕ್ ಹೋಗ್ಬೇಕಾರ ಹನ್ನೆರಡರಿಂದ ಡಿವೈಡ್ ಮಾಡ್ಬೇಕು. ಹಾ, ನೆಕ್ಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟೈತಿ? Six percentage whole divided by hundred. ಅದ ನೋಡ್ರಿ, ಈ ಹಂಡ್ರೆಡ್ ಕಿ ಹಂಡ್ರೆಡ್ ಬರ್ದಿನಿ, ಪ್ರಿನ್ಸಿಪಲ್ ತುಂಬಿನಿ, time nine by twelve, rate of interest six ಐತಿ. ಕಡ್ತಾ ಹೊಡಿನು, ಇವೆರಡು ಜೀರೋ ಇವೆರಡು ಜೀರೋ ಕಡ್ತಾ ಹೊಡಿನು, ಆರು ಒಂದ್ಲಿ ಆರು ಎರಡ್ಲಿ ಎರಡು ಒಂದ್ಲಿ ಎರಡು ಒಂಬತ್ಲೆ ಹದಿನೆಂಟ ಎರಡು ಒಂಬತ್ಲೆ ಹದಿನೆಂಟ. ಸೊ ತೊಂಬತ್ತೊಂಬತ್ತು ಇಂಟು ಒಂಬತ್ತು.
ಸೊ ಏನಾಗ್ತೈತಪ್ಪ ಅಂತಂದ್ರೆ ಒಂಬತ್ತೊಂಬತ್ತಲೆ ಎಂಬತ್ತೊಂದು, ಎಂಟು ಕೈಲ ಒಂಬತ್ತೊಂಬತ್ತಲೆ ಎಂಬತ್ತೊಂದು, ಎಂಬತ್ತೊಂದಕ್ಕೆ ಎಂಟು ಕೂಡಿಸ್ರೆ ಎಂಬತ್ತೊಂಬತ್ತು, ಆನ್ಸರ್ ಎಂಟುನೂರ ತೊಂಬತ್ತೊಂದು, option D four. Is it clear? Okay, next ಕ್ವಶನ್ಕ ಹೋಗೋಣ. Then find A is to B is to C. A is to B ಇಟ್ಟು ಕೊಟ್ಟಾನ, ಬಿ is to C ಇಟ್ಟು ಕೊಟ್ಟಾನ. ನಮಗೆ ಎ is to B is to ಕಂಡು ಹಿಡಿ ಅಂತ ಹೇಳ್ಯಾನ. ಭಾಳ simple. A is to B is to C ಇಷ್ಟು ಬರ್ಕೋತೀವಿ. ಎ is to B ಅಂದ್ರೆ ಎಟ್ಟು ಕೊಟ್ಟಾನ? ಲೆವೆನ್ is to seven ಕೊಟ್ಟಾನ. ಖಾಲಿ ಖಾಲಿ ಜಾಗ ಖಾಲಿ, ಮಗಲ್ ನಂಬರ್ ತುಂಬಬೇಕು. ಖಾಲಿ ಜಾಗ ಇದ್ದಾಗ ಮಗಲ ನಂಬರ್ ಓದಲ್ಲಿ ತುಂಬುದು ಕಲೀರಿ. ಮಗಲ ನಂಬರ್ ಓದಲ್ಲಿ ಏನ್ ಮಾಡ್ರಿ? ತುಂಬುದು ಕಲೀರಿ. ಬಿ is to C ಅಂದ್ರ ಕೊಟ್ಟಾನ ಫೋರ್ is to nineteen ಐತಿ. ಖಾಲಿ ಖಾಲಿ ಜಾಗ ಖಾಲಿ, ಖಾಲಿ ಖಾಲಿ ಜಾಗ ಖಾಲಿ. ಹಂಗಾರ ಇಲ್ಲಿ ಏನ್ ತುಂಬೇಕು? ಮಗ್ಲ ನಂಬರ್ ತುಂಬೇಕು, ನಾಲ್ಕ. ನೆಕ್ಸ್ಟ್ ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕ. ಉಳಿದು ಎಲ್ಲ ಲೆಕ್ಕ ಮಾಡೋ ಬದಲು ಇಲ್ಲಿ ನಲವತ್ನಾಲ್ಕು ಇಲ್ಲೇ ಐತಿಲ್ಲ, ಆರಾಮ್ಸೆ ಅದ ಆನ್ಸರ್ ಆಗ್ತೈತಿ. ಇಲ್ಲ ಆದ್ರೂ ಮಾಡಿ ನೋಡು. ಏಳು ನಾಲ್ಕಲೆ ಇಪ್ಪತ್ತೆಂಟು, ಹತ್ತೊಂಬತ್ತೇಳೆ ಒಂದು ನೂರ ಮೂವತ್ತ ಮೂರು. So option C three. Is it clear? ನೋಡ್ರಿ, ಎ is to B ಅಂದ್ರೆ ಹನ್ನೊಂದು ಏಳು, ಹನ್ನೊಂದು ಏಳು ಬರ್ದೇನಿ. ಖಾಲಿ ಖಾಲಿ ಜಾಗ ಖಾಲಿ ಇದ್ರ ಮಗ್ಲ ನಂಬರ್ ತುಂಬೇಕ್. ಮಗ್ಲಾಗ ಏನೈತಿ? ಏಳು ಐತಿ, ಏಳು ತುಂಬೇಕ. ಓಕೆನಾ? ನಾಲ್ಕೈತಿ, ಮಗ್ಲ ನಂಬರ್ ತುಂಬಬೇಕು. Answer forty four is to twenty eight is to one thirty three ನಮ್ದು ಆನ್ಸರ್. ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. When a number is increased, increase ಅಂದ್ರೆ ಹೆಚ್ಚಾಗೈತಿ. ಇನ್ಕ್ರೀಸ್ ಅಂದ್ರೆ ಏನಾಗೈತಿ? ಹೆಚ್ಚಾಗೈತಿ. ಎಷ್ಟ್ ಹೆಚ್ಚಾಗೈತಿ? ಮೂವತ್ನಾಲ್ಕು ಹೆಚ್ಚಾಗೈತಿ. ಅಂದ್ರ ಎರಡ್ ಪಟ್ಟು ಇದ್ದಿದ್ ಮೂರ್ ಪಟ್ಟು ಆಗೈತಿ. ಅಂದ್ರ ಎಷ್ಟ್ ಹೆಚ್ಚಾತ ನೋಡ್ರಿ ಇಲ್ಲಿ, ಎರಡ್ ಪಟ್ಟು ಇದ್ದಿದ ಮೂರ್ ಪಟ್ಟು ಆಗೈತಿ ಅಂದ್ರೆ ಎಷ್ಟ್ ಹೆಚ್ಚಾತು? ಒಂದ್ ಪಟ್ಟು ಹೆಚ್ಚಾತ. ಎಷ್ಟ್ ಹೆಚ್ಚಾಗೈತಿ? ಮೂವತ್ನಾಲ್ಕು ಹೆಚ್ಚಾಗೈತಿ. ಅಂದ್ರ ಒಂದ್ ಪಟ್ಟು ಅಂದ್ರೆ ಎಟ್ಟ? ಮೂವತ್ನಾಲ್ಕ. ಹಂಗಾರ what is the number? Original number ಎಟ್ಟೈತಿ? ಎರಡ್ ಪಟ್ಟು ಐತಿ. ಎರಡ್ ಪಟ್ಟ, ಒಂದ್ ಪಟ್ಟು ಅಂದ್ರ ಮೂವತ್ನಾಲ್ಕ, ಎರಡ್ ಪಟ್ಟು ಅಂದ್ರೆ ಎಷ್ಟ್ ಆಕೈತಿ? ಅರವತ್ತ ಎಂಟ. Option C three. ಏನೈತಿ ಕ್ವಶನ್ದಾಗ? ಕ್ಯಾಬಿ ನೈ ಕುಚ್ ಬಿ ನೈ, ಬಿಡಿಸೋದಷ್ಟ. ಮುಂದಿನ ಪ್ರಶ್ನೆ, Calculate the cylinder total surface area if its radius is seven centimeter and height is twelve centimeter. Cylinder ಅಂದ್ರೆ ಹಿಂಗಿರ್ತೈತಿ. ಇದಕ್ಕೆ ಏನಂತಾರ ಅಂದ್ರೆ ಸಿಲಿಂಡರ್. ಇದು ಹೈಟ್, ಇದು ರೇಡಿಯಸ್. ಓಕೆನಾ? ಇದ್ರದ್ದು ಏನ್ ಬೇಕಾಗಿತ್ತು ನಮಗ? ಟೋಟಲ್ ಸರ್ಫೇಸ್ ಏರಿಯಾ ಬೇಕಾಗಿತ್ತು. Total surface area of the cylinder is equal to two pi r bracket r plus h.
Two pi r into bracket r plus h. ಇನ್ನೊಂದು ಹೇಳ್ತೀನಿ ರೀ, ವ್ಯಾಲ್ಯೂಮ್ ಆಫ್ ಸಿಲಿಂಡರ, ಕೋನ, ಸ್ಪಿಯರ, ಹೆಮಿಸ್ಪಿಯರ ಇವೆಲ್ಲದ್ರ ಮೇಲೆ ಫಿಕ್ಸ್ ಒಂದು ಕ್ವಶನ್ಸ್ ಬರಾಕತ್ತವ. ನೀವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಫಾರ್ಮುಲಾ ಪರ್ಫೆಕ್ಟ್ ಮಾಡ್ಬೇಕಾಗೈತಿ. ಫಾರ್ಮುಲಾನ ಬರೇ ಐದು ನಿಮಿಷನಾಗ ಅಟ್ಟು ಫಾರ್ಮುಲಾ ನೆನ್ಪುಳಿಯುವಂಗ ನಿಮಗೆ ತಯಾರಿ ಮಾಡುವಂತ ಶಕ್ತಿ ನಮ್ಮ ಟೀಮಿಗೆ ಐತಿ. ನೀವು ತಯಾರಿ ಆಗ್ತೀರಿ ಅನ್ನೋ ಕಾನ್ಫಿಡೆನ್ಸ್ ಐತಿ. ಮತ್ತೆ ಈಗ ಆಲ್ರೆಡಿ ನಮ್ಮ ಹುಡುಗರು ತಯಾರಾಗ್ಯಾರ, ನೀವು ತಯಾರಾಗ್ರಿ. All the best. Two ಕ two pi value twenty two by seven. R value means radius. Radius ಎಟ್ ಕೊಟ್ಟಾನ? ಏಳು ಕೊಟ್ಟಾನ. ಆರ್ ಅಂದ್ರ ಎಟ್ಟೈತಿ? ಏಳು ಐತಿ. ಎಚ್ ಅಂದ್ರ ಹೈಟ್ ಹನ್ನೆರಡು ಐತಿ. ತುಂಬುನು ಏಳು ಒಂದ್ಲಿ ಏಳು ಒಂದ್ಲಿ ಇಪ್ಪತ್ತೆರಡು ಎರಡ್ಲಿ ಎಷ್ಟ? ನಲವತ್ನಾಲ್ಕ ಇಂಟು ಹನ್ನೆರಡಕ್ಕೆ ಏಳು ಕೂಡಿಸಿದ್ರೆ ಎಟ್ಟ? ಹತ್ತೊಂಬತ್ತು. ಓಕೆನಾ? ಹತ್ತೊಂಬತ್ತು ಇಂಟು ನಲವತ್ನಾಲ್ಕು ಮಾಡೋನು. ಹತ್ತೊಂಬತ್ತು ಇಂಟು ನಲವತ್ನಾಲ್ಕು, ನಲವತ್ನಾಲ್ಕು ಇಂಟು ಹತ್ತೊಂಬತ್ತು ಆರಾಮ್ಸೆ ಮಾಡುವ. ಹ್ಮ್ ಒಂಬತ್ನಾಲ್ಕಲೆ ಮೂವತ್ತಾರು, ಒಂಬತ್ನಾಲ್ಕಲೆ ಮೂವತ್ತಾರ, ಇದೊಂದು ಮೂವತ್ತೊಂಬತ್ತು. ಓಕೆನಾ? ಪ್ಲಸ್ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ಆರಕ್ಕಾರ ಒಂಬತ್ತ ನಾಲ್ಕ ಹದಿಮೂರ, ನಾಲ್ಕು ನಾಲ್ಕು ಏಳು ಎಂಟು, ಎಂಟುನೂರ ಮೂವತ್ತಾರ ಆನ್ಸರ್ ಸಿ ತ್ರೀ. ಓಕೆನಾ? ಇದಿಷ್ಟ ಆಗ್ತದ ಆನ್ಸರ್ ಸಿ ತ್ರೀ. ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವ ಪ್ರಶ್ನೆ ಅದು? Very simple question. ಮುಂದಿನ ಏನೈತೆ ಅಂದ್ರೆ X and two X are supplementary angles. X and two X are supplementary angles. X ಮತ್ತು ಟು ಎಕ್ಸ್ ಎರಡು ಆಂಗಲ್ ಸಮ್ ಏನಾಗ್ಬೇಕಪ್ಪ ಅಂದ್ರೆ ಸಪ್ಲಿಮೆಂಟ್ರಿ ಆಗ್ಬೇಕು. ಸಪ್ಲಿಮೆಂಟ್ರಿ ಅಂದ್ರೆ ಎಷ್ಟ? ನೂರ ಎಂಬತ್ತು ಡಿಗ್ರಿ. ಕಾಂಪ್ಲಿಮೆಂಟ್ರಿ ಅಂದ್ರೆ ಎಷ್ಟ? ತೊಂಬತ್ತು ಡಿಗ್ರಿ. ಇದೊಂದು ಎಕ್ಸ್ ಇವೆರಡು ಎಕ್ಸ್ ಕೂಡಿಸ್ರ ಮೂರು ಎಕ್ಸ್. ಮೂರು ಎಕ್ಸ್ ಅಂದ್ರೆ ಎಷ್ಟ? ನೂರ ಎಂಬತ್ತು. ಓಕೆನಾ? ಎಕ್ಸ್ is equal to ನೂರ ಎಂಬತ್ತು ಡಿವೈಡೆಡ್ ಬೈ ಮೂರು. ಮೂರು ಒಂದ್ಲೆ ಮೂರಾರ್ಲೆ ಜೀರೋಕ್ಕ zero. X is equal to ಎಷ್ಟು ಬತ್ತು? ಅರವತ್ತು. ಅವ್ರು ಏನ್ ಕೇಳ್ಯಾರ ಅಂದ್ರ what is the value of two X. ನಾವು ಪಟ್ನ ಅರವತ್ತು ಹೋಗಿಕುಲೆ ಹಾಕಿಬಿಡ್ತು ತಪ್ಪ. ಕ್ವಶನ್ ಇನ್ನಟ್ ನೋಡ್ರಲ್ಲ, value of two X two into X, two two X value sixty, ಅರವತ್ತೆರಡಲೇ ಎಷ್ಟ? ನೂರ ಇಪ್ಪತ್ತು. ಓಕೆನಾ? Is it clear? ಮುಂದಿನ ಪ್ರಶ್ನೆಗೆ ಹೋಗೋಣ. ಏನೈತ್ರಿ? Sixteen labours take thirty five days ಅಂದ್ರ ಹದಿನಾರು ಲೇಬರ್ಸ್ ಅಂದ್ರೆ M one, thirty five days ಅಂದ್ರೆ D one.
Complete a construction exactly how many days ಅಂದ್ರೆ ಡಿ ಟು ಗೊತ್ತಿಲ್ಲ. Will be same work completed by twenty eight members. ಇಷ್ಟು ಮಾಡಿದ್ರೆ ನಿಮ್ಗೆ ಆನ್ಸರ್ ಬರ್ತೈತಿ. ಏಳ ಐದ್ಲೆ ಏಳ ನಾಲ್ಕಲೆ ನಾಲ್ಕ ಒಂದ್ಲೆ ನಾಲ್ಕ ನಾಲ್ಕಲೆ ನಾಲ್ಕೈದ್ಲೆ ಎಷ್ಟು? ಇಪ್ಪತ್ತು. ಆನ್ಸರ್ ಬಿ ಟು. ಓಕೆನಾ? ಇನ್ನೊಂದು ಏನೈತಿ ಈ ಫಾರ್ಮುಲಾ ಏನೈತಿ ನೋಡ್ರಿ, M one into D one is equal to M two into D two. Formula direct question, hit and get. Okay, ಮುಂದಿನ ಪ್ರಶ್ನೆಗೆ ಹೋಗೋಣ. The cost of two pairs of pants ಅಂದ್ರೆ ಟೂ ಎಕ್ಸ್ ಅಂತೇಳಿ ತಿಳ್ಕೊಂಡು, ಪ್ಯಾಂಟ್ ಅಂದ್ರ ಎಕ್ಸ್ ಅಂತೇಳಿ ತಿಳ್ಕೊಂಡು, ಆ್ಯಂಡ್ ಅಂದ್ರೆ ಪ್ಲಸ್ ತ್ರೀ ಶರ್ಟ್ಸ್ ಅಂದ್ರೆ ತ್ರೀ ವಾಯ್ ಅಂತೇಳಿ ತಿಳ್ಕೊಂಡು. ಎಟ್ ರೊಕ್ಕ? ಆರ್ನೂರ ಐವತ್ತು ಅವರು ಕೊಟ್ಟ. If the cost of four pairs ಅಂದ್ರೆ ಫೋರ್ ಪೇರ್ಸ್ ಆಫ್ ಪ್ಯಾಂಟ್ ಅಂದ್ರೆ four X plus two shirts ಅಂದ್ರೆ two Y is equal to seven hundred. ಇದು ಇಕ್ವೇಶನ್ ನಂಬರ್ ಒನ್, ಇದು ಇಕ್ವೇಶನ್ ನಂಬರ್ ಟೂ. ಏನ್ ಮಾಡ್ಬೇಕಂತಂದ್ರೆ ನಾವು ಯಾವ್ದಾರ ಒಂದು ಕ್ಯಾನ್ಸಲ್ ಮಾಡ್ಕೋಬೇಕಾಗಿತ್ತು. ಈಚ್ ಶರ್ಟ್ದ ರೊಕ್ಕ ಬೇಕಾಗಿತ್ತು. ನಾವು ಎದರ ರೊಕ್ಕ ಬೇಕಾಗೈತಿ? ಶರ್ಟ್ದ. ಇದು ವಾಯ್ ಅನ್ನೋದು ಶರ್ಟ್ದ, ಎಕ್ಸ್ ಅನ್ನೋದು ಪ್ಯಾಂಟ್ದ. ನಮಗ ವಾಯ್ ಉಳಿಬೇಕಾಗೈತಿ, ಎಕ್ಸ್ ಹೋಗ್ಬೇಕಾಗೈತಿ. ಹಂಗಾರ ಏನ್ ಮಾಡ್ಬೇಕು? ಇಲ್ಲಿ ಫೋರ್ ಎಕ್ಸ್ ಐತೆ, ಇದನ್ನು ಫೋರ್ ಎಕ್ಸ್ ಮಾಡ್ಕೋಬೇಕು ನಾವು. ಅಂದ್ರೆ ಎಂಟರಿಂದ ಇಂಟು ಮಾಡ್ಬೇಕು, ಎರಡರಿಂದ. ಎರಡು ಎರಡ್ಲೇ ಎಷ್ಟ? ನಾಲ್ಕು ಎಕ್ಸ್. ಬರೀ ಇದು ಕಟ್ಟ ಮಾಡಬಾರ್ದು, ಇದಕ್ಕೂ ಮಾಡ್ಬೇಕು, ಇದಕ್ಕೂ ಮಾಡ್ಬೇಕು. ಓಕೆನಾ? ಎರಡು ಮೂರ್ಲೆ ಎಷ್ಟ? ಆರು ವಾಯ್. ಓಕೆನಾ? ಆರ್ನೂರ ಐವತ್ತು ಇಂಟು ಎರಡು ಮಾಡ್ರ ಒಂದ್ ಸಾವಿರದ ಮುನ್ನೂರು. ಆನಂತರ ಎರಡನೇ ಇಕ್ವೇಶನ್ ಏನೈತೆ ಅದನ್ನ ಬರ್ಕೊಂಡು four X plus two Y is equal to seven hundred. ಹದಿಮೂರು ನೂರೊಳಗೆ ಏಳ್ನೂರು ಹೋದ್ರೆ ಎಷ್ಟು ಉಳಿತು? ಆರ್ನೂರು ಉಳಿತು. ಓಕೆನಾ? ಈ ಫೋರ್ ಎಕ್ಸ್ ಈ ಫೋರ್ ಎಕ್ಸ್ ಹೋಯ್ತು. ಆರು ವಾಯ್ದಾಗ ಎರಡು ವಾಯ್ ಹೋದ್ರೆ ಎಷ್ಟು ಉಳಿತು? ನಾಲ್ಕು ವಾಯ್ ಉಳಿತು. ಬರೀ ನಮ್ಗೆ ವಾಯ್ ಬೇಕಾಗೈತಿ. ಆರ್ನೂರೊಳಗ ನಾಲ್ಕರಲ್ಲೇ ಕಟ್ತಾ ಹೊಡಿಯೋನು. ನಾಲ್ಕು ಒಂದ್ಲೆ ನಾಲ್ಕು ಹದಿನೈದ್ಲೆ ಅರವತ್ತ, ಇದೊಂದು ಜೀರೋ. ಸೊ ಆನ್ಸರ್ ಒಂದು ನೂರ ಐವತ್ತು. ಸೊ ಒಂದು ಶರ್ಟಿನ ರೊಕ್ಕ ಎಷ್ಟಂದ್ರ ಒಂದು ನೂರ ಐವತ್ತ. ಇಂಥ ಒಂದ್ ಸ್ವಲ್ಪ ಹಾರ್ಡ್ ಕ್ವಶನ್ ಬಂದಾಗ ಹಾರ್ಡ್ ಪ್ರಾಕ್ಟೀಸ್ ಬೇಕಾಗ್ತೈತಿ, ಹೆದರ್ಬೇಡ್ರಿ. ವೆರಿ ಸಿಂಪಲ್ ಕ್ವಶನ್ಸ್ ತಾವ್, ಆರಾಮ್ಸೆ ಬಿಡಿಸೋಣ. ಓಕೆನಾ? ಮುಂದಿನ ಪ್ರಶ್ನೆ ಏನೈತ್ರಿ? ಇದನ್ನ ಪರ್ಸೆಂಟೇಜ್ ಕನ್ವರ್ಟ್ ಮಾಡಂದಾರ. Eighty three divided by five. ಯಾವಾಗ ನಾವು ಫ್ರಾಕ್ಷನ್ ಅನ್ನ ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಂದ್ರೆ ಇಂಟು ಹಂಡ್ರೆಡ್ ಮಾಡ. ಇದು ಏನಿದ ಫ್ರಾಕ್ಷನ್, ಫ್ರಾಕ್ಷನ್ ಅನ್ನ ಎದಕ್ಕೆ ಕನ್ವರ್ಟ್ ಮಾಡ್ಬೇಕೈತೆ? ಪರ್ಸೆಂಟೇಜ್. ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಾದ್ರೆ ಇಂಟು ಹಂಡ್ರೆಡ್. ಇವೆರಡು ಜೀರೋ ಇವೆರಡು ಜೀರೋ ಕಟ್ತೋದು. ಐದು ಒಂದ್ಲೆ ಐದು ಒಂದ್ಲೆ ಮೂರು ಉಳಿತು, ಮೂವತ್ಮೂರು ಆತು. ಐದು ಆರ್ಲೆ ಮೂವತ್ತಾತು, ಪಾಯಿಂಟ್ ಕೊಟ್ರಿ. ಮೂರು ಉಳಿತು ಮತ್ ಮೂವತ್ತಾತು. ಆರ್ಲೆ ಆರ್ಲೆ ಬರ್ಕೋತ ಹೋಗ್ತೈತಿ. ಆನ್ಸರ್ ಏನಂದ್ರ sixteen point six six percentage. ಯಾವ ಆಪ್ಷನ್ದಾಗ ಐತಿ? ಆಪ್ಷನ್ ಎ ಒಂದಾಗ ಐತಿ. ಭಾಳ ಆರಾಮ್ಸೆ ಬಿಡಿಸೋಣ. ಓಕೆನಾ? ಮುಂದಿನ ಪ್ರಶ್ನೆ ನಿಮ್ಮ ಮುಂದೆ.
If A is to B is equal to seven is to nine, B is to C is equal to five is to seven, then A is to C. ಪೈಲನೇದ ಲಾಸ್ಟ್ನೇದ ಕೇಳ್ರೆ ಭಾಳ simple. Seven by nine into five by seven. ಈ ಸೆವೆನ್ ಈ ಸೆವೆನ್ ಹೋಯ್ತು. ಆನ್ಸರ್ ಏನಪ್ಪಾ ಅಂದ್ರೆ ಫೈವ್ ಬೈ ನೈನ್. ಆನ್ಸರ್ ಏನ five is to nine. Five is to nine ಇರೋ ಆಪ್ಷನ್ ಎ ಒನ್. ಈ ರೀತಿ ಬಿಡ್ಸು ನೋಡ್ರಿ. ಎ is to B ಕೊಟ್ಟಾನ, ಬಿ is to C ಕೊಟ್ಟಾನ. ನಮಗೆ ಎ is to C ಕೇಳ್ಯಾನಂದ್ರ ಪೈಲನೇದ ಲಾಸ್ಟ್ನೇದ ಕೇಳಿದಂತಂದ್ರ ಜಸ್ಟ್ ಈ ರೇಷಿಯೋ ಮತ್ತು ಈ ರೇಷಿಯೋನ ಇಂಟು ಮಾಡ್ಬೇಕು. ಸೆವೆನ್ is to nine ಅಂದ್ರ ಏನ್ ಬರಿಬೋದು ಅಂದ್ರೆ ಸೆವೆನ್ ಬೈ ನೈನ್ ಅಂತ ಬರಿಬೋದು. ಓಕೆನಾ? ಫೈವ್ is to seven ಅಂದ್ರೆ ಏನ್ ಬರಿಬೇಕು? ಫೈವ್ ಬೈ ಸೆವೆನ್ ಅಂತ ಬರಿಬೋದು. ಈ ಸೆವೆನ್ ಈ ಸೆವೆನ್ ಕಟ್ ಆಕೈತಿ, ಫೈವ್ is to nine direct ನಮ್ಗೆ ಆನ್ಸರ್ ಸಿಕ್ತು. ಓಕೆ, ಮುಂದಿನ ಪ್ರಶ್ನೆ. ಅಂಡ್ ಇದೇ ಒಂದು ರೂಲ್ಸ್ ಹೇಳಿನಲ್ಲ, ಆ ರೂಲ್ಸ್ ಪ್ರಕಾರನು ಇದು ಸಾಲ್ವ್ ಆಗ್ತೈತಿ. ರೋಡನ್ನ ನೋಡ್ರಿ, ರೀಸನಿಂಗ್ ಕ್ವಶನ್ಸ್ ಐದು ಕ್ವಶನ್ಸ್ ಬರ್ತಾವ ಅಂತಂದ್ರೆ ಐದು ಕ್ವಶನ್ಸ್ ಫುಲ್ ಪರ್ಫೆಕ್ಟ್ ಆಗಿ ಬಿಡ್ಬೇಕು ನೀವು. ರೋಡನ್ನ ಏನ್ ಬರ್ದಾರ ಅವ್ರ? ಡಬ್ಲ್ಯೂ ಟಿ ಎಫ್ ಐ ಅಂತ ಹೇಳಿ ಬರ್ದಾರ. ಅಂದ್ರೆ ರೋಡ್ ಎಷ್ಟನೇದ? ಆರ್ ಅಂದ್ರೆ ಹದಿನೆಂಟು, ಡಬ್ಲ್ಯೂ ಅಂದ್ರೆ ಇಪ್ಪತ್ತ್ಮೂರು. ಎಟ್ಟು ಹೆಚ್ಚಾಗೈತಿ? ಐದು ಹೆಚ್ಚು. ಹಂಗಾರೆ ನಾವು ಪ ಐದ ಹೆಚ್ಚು ಮಾಡೋಣ. ಯಾವ್ದಕ್ಕ? What is the language will be code for B A T? B ಅಂದ್ರೆ ಐದ, ಐದಕ್ಕ ಸಾರಿ ಬಿ ಅಂದ್ರೆ ಎರಡ, ಎರಡಕ್ಕ ಐದು ಕೂಡಿಸ್ರ ಏಳ, ಏಳನೇ ಅಕ್ಷರ ಜಿ. ಜಿ ಅಟ್ಟುದಾವ್, ಇದು ಒಂದೇ ಇಲ್ಲ, ಇವೆಲ್ಲನೂ ದಾವ್. ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಇ ಅಂದ್ರ ಐದ, ಐದಕ್ಕೆ ಐದು ಕೂಡಿಸ್ರ ಹತ್ತ, ಹತ್ತನೇದು ಯಾವ್ದಪ್ಪ ಅಂದ್ರ ಜೆ ಆಕೈತಿ. ಹೌದೇನು? ಹಂಗಾರೆ ಜಿ ಜೆ ಇರುವಂತ ಆಪ್ಷನ್ ಕೇವಲ ಒಂದ ಒಂದೈತಿ, option A. Is it clear? Actually ಐದೈದು ಹೆಚ್ಚಾಗ್ಯಾವ್ರಿ. ಎ ಅಂದ್ರ ಒಂದ, ಒಂದಕ್ಕೆ ಐದು ಕೂಡಿಸ್ರ ಆರ, ಆರನೇ ಅಕ್ಷರ ಎಫ್. ಟಿ ಅಂದ್ರ ಇಪ್ಪತ್ತ, ಇಪ್ಪತ್ತಕ್ಕೆ ಐದು ಕೂಡಿಸ್ರ ಇಪ್ಪತ್ತೈದ, ಇಪ್ಪತ್ತೈದನೇ ಅಕ್ಷರ Y. So answer G J F Y. ನಿಮಗೆ ಇದು ಗೊತ್ತಾಗ್ಬೇಕಂದ್ರ ಎದಿಂದ ಜಡ್ ತನಕ ನಿಮಗೆ ಏನ್ ಬರಬೇಕು? A B C D letters perfect ಆಗಿ ಬರ್ಬೇಕು. ಬಂದ್ರ ನಿಮಗೆ ಅಗದಿ ಆರಾಮ್ಸೆ ಗೊತ್ತಾಗ್ತೈತಿ. ಇದು ಗೊತ್ತಾಗ್ಬೇಕಂದ್ರ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ಒಳಗ ರೀಸನಿಂಗ್ ಸಂಬಂಧಪಟ್ಟಂತ coding and decoding basic ಕ್ಲಾಸನ್ನ ಹೇಳೇನಿ ಸುಮಾರು ಎರಡು ವರ್ಷದಿಂದ. ಅದನ್ನ ನೋಡ್ಕೊಂಡ್ರೆ ಅಂದ್ರೆ ಈ ಕ್ವಶನ್ಸ್ ಅನ್ನ within two two seconds three seconds ಒಳಗೆ ಆನ್ಸರ್ ಸಾಲ್ವ್ ಮಾಡ್ತೀರಿ. ಚಂದಂಗಿ ರೆಡಿ ಆಗ್ರಿ. ಮುಂದಿನ ಪ್ರಶ್ನೆ ನೋಡ್ರಿ. ನೇಷನ್ ಅನ್ನ A N T I N O ಅಂತ ಹೇಳಿ ಮಾಡಿದ್ರ ಹಂಗೇರಿ ಏನಾಗ್ತೈತಿ ಅಂತ ಹೇಳಿ ಕ್ವಶನ್ ಕೇಳ್ಯಾರ. Very very simple. A ಇಲ್ಲೈತಿ, ಹಿಂಗೆ ಕ್ರಾಸ್ ಮಾಡ್ಯಾರ ನೋಡ್ರಿ. ಏನ್ ಮಾಡ್ಯಾರ್ರಿ? ಕ್ರಾಸ್ ಮಾಡ್ಯಾರ.
ಏನ್ ಮಾಡ್ಯಾರ್ರಿ? ಕ್ರಾಸ್. ಜಸ್ಟ್ ಎನ್ ಎ ಇದ್ದದ್ದು ಏನಾಕೈತ್ರಿ? ಎ ಎನ್ ಆಗ್ತೈತಿ. ಏನಾಕೈತ್ರಿ? ಎ ಎನ್ ಆಗ್ತೈತಿ. ಎ ಎನ್ ಟಿ ಐ ಹೆಂಗೈತಿ ಹಂಗೈತಿ, ಟಿ ಐ ಹೆಂಗೈತಿ ಹಂಗೈತ್ರಿ. ಎನ್ ಓ ಅಂದ್ರ ನಡುವಿನ ಹೆಂಗದಾವ ಹಂಗದಾವ, ಇದು ಹಿಂಗ, ಇದು ಹಿಂಗ. So U H N G Y R ಇದು ಇರುವಂತ ಯಾವ್ದು ನೋಡ್ರಿ? U H N G Y R, U H N G Y R, option B two. ನೋಡ್ರಿ ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ರಿ. ಒಂದು ಈ ರೀತಿ ನಡುವಿಂದ ಸೇಮ ಈ ರೀತಿ ಇರ್ತದ. ಇದೊಂದು ಪ್ಯಾಟರ್ನ್ ಭಾಳ ಚಂದ ಮೂಮೆಂಟ್ ಆಗಿರ್ತೈತಿ, ನೆನ್ಪಿಟ್ಕೋರಿ. ಇನ್ನೊಂದು ಏನಾಗಿರ್ತೈತಿ? ಸ್ಟಾರ್ ಆಗಿರ್ತೈತಿ. ಏನಾಗಿರ್ತೈತಿ ರೀ? ಸ್ಟಾರ್. ಇದೊಂದು ಪ್ಯಾಟರ್ನ್ ನೋಡ್ಕೋತ ಬರ್ರಿ. ಇನ್ನೊಂದು ಪ್ಯಾಟರ್ನ್ ಏನಾಗಿರ್ತೈತಿ ಅಂದ್ರೆ ಫಸ್ಟ್ ಇದ್ದಿದ್ದು ಲಾಸ್ಟ್, ಲಾಸ್ಟ್ ಇದ್ದಿದ್ದು ಫಸ್ಟ್, ಹಿಂಗ ಪ್ಯಾಟರ್ನ್ ಅನ್ನ ಮೂವ್ ಆಗಿರ್ತಾವು. ಇಂಥವು ನಾವು ಆ ಚಾಪ್ಟರ್ ಹೇಳೋ ಮುಂದೆ ಪರ್ಫೆಕ್ಟ್ ಆಗಿ ಪ್ಯಾಟರ್ನ್ ಪರ್ಫೆಕ್ಟ್ ಮಾಡಿಬಿಟ್ರೆ ಮುಗಿದು ಹೋಗ್ತೈತಿ, ನೀವು ಚಂದಂಗೆ ರೆಡಿ ಆಗ್ತೀರಿ. ಓಕೆನಾ? ಮುಂದಿನ ಪ್ರಶ್ನೆ, ಚಾಪ್ಟರ್ ವೈಸ್ ರೆಡಿ ಆಗೋದು ಭಾಳ ಇಂಪಾರ್ಟೆಂಟ್ ಐತಿ, ಭಾಳ ಈಸಿ ಐತಿ. Paper is written as this like, then brinjal is written as ಅಂತೇಳಿ ಕ್ವಶನ್. ಪಿ ಅಂದ್ರ ಹದಿನಾರನೇದು, ಪಿಂಕಿಗೆ ವಯಸ್ಸು ಎಟ್ಟಾಗ್ಯಾವು? ಹದಿನಾರು ಆಗ್ಯಾವು. ಈಗ ಒಂದು, ಮತ್ತು ಪಿ ಹದಿನಾರು. ಓಕೆನಾ? ಇ ಅಂದ್ರ ಐದನೇದು, ಆರ್ ಅಂದ್ರ ಹದಿನೆಂಟು. ನೋಡ್ರಿ ಅವ್ರು ಏನ್ ಮಾಡ್ಯಾರು, ಬಿಡಿಸಿ ಬರೆದು ಬಿಟ್ಟಾರ. ನಾವು ಹಂಗ ಬಿಡಿಸಿ ಬರ್ದು. ಬಿ ಅಂದ್ರ ಎರಡನೇದು, ಆರ್ ಅಂದ್ರ ಹದಿನೆಂಟನೇದು, ಐ ಅಂದ್ರ ಒಂಬತ್ತನೇದು, ಎನ್ ಅಂದ್ರ ಹದಿನಾಲ್ಕನೇದು, ಜೆ ಅಂದ್ರ ಹತ್ತನೇದು, ಎಲ್ ಅಂದ್ರ ಎಲ್ಲ ಟ್ವೆಲ್. ಭಾಳ ಚಂದ ಹೇಳೈತ್ರಿ ಅಲ್ಲಿ ನೋಡ್ಕೋರಿ. ಈ ರೀತಿ ಇರುವಂಥದ್ದು ಯಾವ್ದೈತಿ ಆನ್ಸರ್ ನೋಡ್ರಿ. Two one eight nine one four, two one eight nine one four one zero one two, option C three ಐತೆ ನೋಡ್ರಿ, ಆಪ್ಷನ್ ಸಿ ತ್ರೀ. ಓಕೆನಾ? ಒನ್ ಟು ಇರುವಂಥದ್ದು zero one two, zero one two ಇಲ್ಲ, ಇದು ಹೋಯ್ತು, ಇದು ಹೋಯ್ತು, ಇವೆರಡು ಅದಾವ ಇನ್ನು. ಆರಾಮ್ಸೆ ನೋಡ್ರಿ. One four one zero one two, one four one zero one two ಅಂದ್ರೆ ಡಬಲ್ ಒನ್ ಆಗ್ಯದ, ಇದು ಆಗಂಗಿಲ್ಲ. ಓಕೆನಾ? ಯಾವ್ದಾಗ್ತೈತ್ರಿ? Option C three. ಈ ರೀತಿ ನೀವು ಬಿಡಿಸ್ಬೇಕು. ಇದು ಗೊತ್ತಾಗ್ಬೇಕಾದ್ರೆ ಹೇಳಿಲ್ಲ, ವೆರಿ ಸೀರಿಯಸ್ ಆ ಕ್ಲಾಸ್ ನೋಡ್ರಿ ನೀವು. ಹ್ಮ್ ಮುಂದಿನ ಪ್ರಶ್ನೆ ಏನೈತಿ ನೋಡ್ರಿ. Refer the following number symbol series and answer the question that follows. How many such a symbols are there that are immediately preceded by number? ಅಂದ್ರೆ ನಂಬರ್ ಇರಬೇಕು, and immediately followed by number. ಒಂದು ಸಿಂಬಾಲ್ ಐತಿ, ಸಿಂಬಾಲ್ದ ಮತ್ತು ಅದರ ಮುಂದೆ ನಂಬರ್ ಇರಬೇಕು. Preceded and immediately followed. Followed ಅಂದ್ರೆ ಹಿಂದ ಮುಂದ, ಪ್ರಿಸೈಡೆಡ್ ಅಂದ್ರೆ ಈ ರೀತಿ ಇರಬೇಕು. First number symbol number number symbol ಒಂದೈತಿ, ನೆಕ್ಸ್ಟ್ ನೋಡ್ರಿ, ನಂಬರ ಸಿಂಬಾಲ ನಂಬರ್ ಎರಡೈತಿ, ನಂಬರ ಸಿಂಬಾಲ ನಂಬರ ಮೂರದಾವು. ಎಷ್ಟದು ರೀ? ಮೂರದು. ಇನ್ನೊಂದು ನೋಡ್ರಿ, ಮತ್ತೆ ಇಲ್ಲಿ ಸಿಗ್ತದನ? ಎಸ್, ಇಲ್ಲೊಂದು ಐತಿ ನೋಡ್ರಿ, ನಾಲ್ಕದು. ಟೋಟಲ್ ಎಷ್ಟು ಅದಾವ ಅಂತಂದ್ರೆ ನಾಲ್ಕು ಅದಾವ. First number symbol number, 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 number symbol, sorry ಇಲ್ಲಿ ಇಲ್ಲಿ. ಸೊ ಒಟ್ಟ ಎಷ್ಟು ಅದಾವ್ರಿ? ನಾಲ್ಕು ಅದಾವು. ಏನದಾವ್ರಿ? ನಾಲ್ಕು ಅದಾವು. ಓಕೆ, ಮುಂದಿನ ಪ್ರಶ್ನೆ ಏನೈತಿ ನೋಡ್ರಿ. ಆ ಟೋಟಲ್ ಸಮ್ ಮಾಡಿಸಿಟ್ಟನ. ವೆರಿ ಸಿಂಪಲ್ ಕ್ವಶನ್ಸ್, ಭಾಳ ಚಂದ ಕೇಳ್ಯಾನ. ಕೋಡಿಂಗ್ ಆ್ಯಂಡ್ ಡಿ ಕೋಡಿಂಗ್ ಅದೊಂದು ನೀವು ವಿಡಿಯೋ ನೋಡ್ರಿ ಅಂತಂದ್ರೆ ಐದು ಕ್ವಶನ್ ಹತ್ತು ಮಾರ್ಕ್ಸ್ ಒಂದ ದಿನದಾಗ ನಿಮ್ಮ ಕಿಶಿ ಒಳಗಿರ್ತಾವ. ಓಕೆನಾ? ಆ್ಯಂಡ್ ಕೆ ಅಂದ್ರೆ ಹನ್ನೊಂದು, ಎಚ್ ಅಂದ್ರೆ ಎಂಟು, ಐ ಅಂದ್ರೆ ಒಂಬತ್ತು, ಇವಷ್ಟು ಕೂಡಿಸ್ರ ಇಪ್ಪತ್ತೆಂಟು ಆಯ್ತು, ಟ್ವೆಂಟಿ ಏಟ್. ಪಿಶ್ ಅನ್ನೋದು ಅಟ್ಟು ಕೂಡಿಸ್ರ ಮೂವತ್ತ್ಮೂರು ಆಯ್ತು. ಟಿ ಅಂದ್ರೆ ಇಪ್ಪತ್ತು, ಟಿ ಅಂದ್ರೆ ಇಪ್ಪತ್ತು, ಬಿ ಅಂದ್ರೆ ಎರಡು, ಇಪ್ಪತ್ತ ಇಪ್ಪತ್ತ ನಲವತ್ತ, ನಲವತ್ತಕ್ಕೆ ಎರಡು ಕೂಡಿಸ್ರೆ ನಲವತ್ತೆರಡು, ಆಪ್ಷನ್ ಬಿ ಟು. ಹೀಗಾಗಿ ನಮ್ಮ ಆನ್ಸರ ಫೋರ್ಟಿ ಟೂ ಆಯಿತು. ಇದುವರೆಗೆ ನೀವು ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ ಕ್ಲಾಸ್ಗಳನ್ನು ನೋಡಿದಿರಿ. ಆ ಚಾಪ್ಟರ್ ವೈಸ್ ಕ್ಲಾಸ್ಗಳನ್ನು ನಮ್ಮ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ಒಂದು ಆ್ಯಪ್ನೊಳಗೆ ಏನು ಮಾಡಿದ್ದೀವಿ, Agniveer G D, Agniveer trade, Agniveer technical, Agniveer nursing ಮತ್ತೆ ಉಳಿದಂಥ ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತ ಆಗುವಂತೆ ಬೇರೆ ಬೇರೆ ಕೋರ್ಸ್ಗಳನ್ನು, ಅಗ್ನಿವೀರ ಜಿ ಡಿಗಾಗಿ ಒಂದು ಕೋರ್ಸು, ಅಗ್ನಿವೀರ ಟ್ರೇಡ್ಗಾಗಿ ಒಂದು ಕೋರ್ಸು, ಅಗ್ನಿವೀರ ನರ್ಸಿಂಗಾಗಿ ಒಂದು ಕೋರ್ಸು, ಹೀಗೆ ಹಲವಾರು ಕೋರ್ಸ್ಗಳನ್ನು ಮಾಡಿದ್ದು ನಿಮ್ಮ ಒಂದು ಸಕ್ಸಸ್ಗೆ ಕಾರಣವಾಗಲಿದೆ ಅಂತಕ್ಕಂಥ ಒಂದು ಭರವಸೆ ಮಾತನ್ನು ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಆ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ರಿ, ಆ ಒಂದು ಕ್ಲಾಸ್ಗಳನ್ನು ಪರ್ಚೇಸ್ ಮಾಡಿ ವಿದ್ಯಾಭ್ಯಾಸ ಮಾಡಿ ಅಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you one and all. Jai Hind, Vande Mataram. ನಮಸ್ಕಾರ.